Sri Lanka ಇದು ತನ್ನ ವೈವಿಧ್ಯಮಯ ಸೌಂದರ್ಯ ಮತ್ತು ಸಂಸ್ಕೃತಿಯಿಂದ ಪ್ರವಾಸಿಗರನ್ನ ಆಕರ್ಷಿಸುತ್ತಿದೆ. ಇದು ಭಾರತದ ನೆರೆ ದೇಶವಾಗಿದ್ದು, ಕಡಿಮೆ ವೆಚ್ಚದಲ್ಲಿ ಪ್ರವಾಸ ಮಾಡಲು ಅನುಕೂಲವಾಗಿದೆ. ಪ್ರಮುಖ ಪ್ರವಾಸಿ ತಾಣಗಳು. ಸಿಗಿರಿಯಾ. ಲಯನ್ ರಾಕ್ ಎಂದೇ ಪ್ರಸಿದ್ಧವಾದ ಸಿಗಿರಿಯಾ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಇದು ಪ್ರಾಚೀನ ರಾಜಮನೆತನದ ಅವಶೇಷಗಳನ್ನ ಹೊಂದಿದ್ದು, ಚಾರಣ ಪ್ರಿಯರಿಗೆ ಹೇಳಿ ಮಾಡಿಸಿದ ಸ್ಥಳವಾಗಿದೆ. ಮಿರಿಸ್ಸಾ ಶ್ರೀಲಂಕಾದ ದಕ್ಷಿಣ ಕರಾವಳಿಯ ಸುಂದರ ಬೀಚ್. ಬಿಳಿ ಮರಳಿನ ತೀರಗಳು ಮತ್ತು ತಾಳೆ ಮರಗಳಿಂದ ಆವೃತವಾಗಿದೆ. ಇಲ್ಲಿ ಸನ್ಬಾತ್, ಸರ್ಫಿಂಗ್ ಮತ್ತು ಬೀಚ್ ಬಂಗಲೆಯಲ್ಲಿ ವಿಶ್ರಾಂತಿಯನ್ನ ಪಡೆಯಬಹುದಾಗಿದೆ. ಅನುರಾಧಪುರ ಶ್ರೀಲಂಕಾದ ಪ್ರಾಚೀನ ನಗರ. ಇದು ಗೋಪುರದ ಡಾಗೋ, ಪಾಳುಬಿದ್ದ ಮಠಗಳು ಮತ್ತು ಪವಿತ್ರ ಟ್ಯಾಂಕ್ಗಳನ್ನ ಹೊಂದಿದೆ. ಇಲ್ಲಿನ ಶ್ರೀ ಮಹಾಬೋಧಿ ವೃಕ್ಷವು ವಿಶ್ವದ ಅತ್ಯಂತ ಹಳೆಯ ಬೋಧಿ ವೃಕ್ಷಗಳಲ್ಲಿ ಒಂದಾಗಿದೆ. ಉಡಾವಾಲ್ವೆ ರಾಷ್ಟ್ರೀಯ ಉದ್ಯಾನವನ. ಇದು ವಿಶಾಲವಾಗಿ ಹರಡಿರುವ ಕಾಡುಗಳಲ್ಲಿ ಕಾಡೆಮ್ಮೆ, ಜಿಂಕೆ, ಮೊಸಳೆ, ಉಷ್ಣವಲಯದ ಪಕ್ಷಿಗಳು, ನೂರಾರು ಆನೆಗಳು ಸೇರಿದಂತೆ ವಿವಿಧ ವನ್ಯಜೀವಿಗಳಿಗೆ ನೆಲೆಯಾಗಿದೆ. ವನ್ಯಜೀವಿ ಉತ್ಸಾಹಿಗಳಿಗೆ ಇದು ಹೇಳಿ ಮಾಡಿಸಿದ ಸ್ಥಳವಾಗಿದೆ. ನೆಗೊಂಬೊ ಕೊಲಂಬೋದಿಂದ ಸ್ವಲ್ಪ ದೂರದಲ್ಲಿ ಈ ನಗರವು ವಸಾಹತುಶಾಹಿ ಯುಗದ ಮತ್ತು ಚರ್ಚುಗಳನ್ನು ಒಳಗೊಂಡಂತೆ ಅಸಂಖ್ಯಾತ ಧಾರ್ಮಿಕ ಕಟ್ಟಡಗಳಿಗೆ ನೆಲೆಯಾಗಿದೆ. ಇದು ಲಿಟಲ್ ರೋಮ್ ಎಂದು ಕರೆಯುತ್ತಾರೆ. ಪ್ರಯಾಣದ ವೆಚ್ಚ. ಬೆಂಗಳೂರು ಮತ್ತು ಕೊಲಂಬೋ ನಡುವೆ ನೇರ ವಿಮಾನಗಳಿವೆ. ಪ್ರಯಾಣದ ಸಮಯ ಸುಮಾರು ಒಂದೂವರೆ ಗಂಟೆ. ಪ್ರಯಾಣದ ವೆಚ್ಚವು ಆಯ್ಕೆ ಮಾಡಿದ ವಿಮಾನಯಾನ ಮತ್ತು ಸಮಯವನ್ನ ಅವಲಂಬಿಸಿರುತ್ತದೆ. ಇನ್ನು ಪ್ರಯಾಣ ಬೆಳೆಸುವವರಿಗೆ ಸಲಹೆಗಳು. ಪ್ರವಾಸಕ್ಕೆ ಮೊದಲು ಹವಾಮಾನ ಮತ್ತು ಸ್ಥಳೀಯ ಸಂಸ್ಕೃತಿಯ ಬಗ್ಗೆ ಮಾಹಿತಿಯನ್ನ ಪಡೆಯಿರಿ. ಸ್ಥಳೀಯ ಆಹಾರವನ್ನ ಆಸ್ವಾದಿಸಿ ಮತ್ತು ಸಂಸ್ಕೃತಿಯನ್ನ ಅನುಭವಿಸಲು ಪ್ರಯತ್ನಿಸಿ. ಇನ್ನು ಪ್ರವಾಸಿ ಸ್ಥಳಗಳಲ್ಲಿ ಸ್ಥಳೀಯರ ಮಾರ್ಗದರ್ಶಕರನ್ನ ಬಳಸುವುದು ಅತ್ಯುತ್ತಮ ಅನುಭವವನ್ನ ಒದಗಿಸುತ್ತದೆ. ಶ್ರೀಲಂಕಾ ತನ್ನ ವೈವಿಧ್ಯಮಯ ಸೌಂದರ್ಯ ಮತ್ತು ಸಂಸ್ಕೃತಿಯಿಂದ ನಿಮಗೆ ಸ್ಮರಣೀಯ ಅನುಭವವನ್ನ ನೀಡುತ್ತದೆ.
ಶ್ರೀಲಂಕಾ ತನ್ನ ಐತಿಹಾಸಿಕ ಸ್ಮಾರಕಗಳು, ಸುಂದರ ಕಡಲತೀರಗಳು, ಸಮೃದ್ಧ ಸಂಸ್ಕೃತಿಗೆ ಪ್ರಸಿದ್ಧಿಯನ್ನು ಪಡೆದಿದೆ. ಇಲ್ಲಿನ ಪ್ರವಾಸ ಹಾದಿಯು ಪ್ರಕೃತಿ, ಐತಿಹಾಸಿಕತೆ ಮತ್ತು ಶಾಂತತೆಯ ಅನುಭವವನ್ನು ನಮಗೆ ನೀಡುತ್ತದೆ.